ಸಹೃದಯ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಜಗತ್ತಿನಲ್ಲಿ ತಾಯಿಗೆ ಮಿಗಿಲಾದ ದೇವರಿಲ್ಲ, ತಂದೆಗೆ ಮಿಗಿಲಾದ ಗುರುವಿಲ್ಲ, ತಾಯಿಗೆ ಮಿಗಿಲಾದ ದೇವರಿಲ್ಲ. ಪ್ರತಿದಿನ ಪ್ರತಿ ಕ್ಷಣ ನಾವು ಹೇಳ್ತಾನೆ ಇದ್ದೀವಿ, ಈ ಜಗತ್ತು ಯಾಕೋ ಅಪಾಯದ ಸ್ಥಿತಿಗೆ ಹೋಗ್ತಾನೆ ಇದೆ. ಕಾಣದ ದೇವರನ್ನು ಹುಡುಕ್ತಾ ಇದ್ದೀವಿ, ಕಾಣುವ ದೇವರನ್ನ ನಾವು ಯಾವತ್ತೂ ಅವರನ್ನು ನೋಡೋದನ್ನೇ ಮರೆತು ಬಿಟ್ಟಿದ್ದೀವಿ. ಕಾಣದ ದೇವರು ಆ ಪರಮಾತ್ಮ ಯಾರ ಕಣ್ಣಿಗೂ ಗೋಚರವಾಗೋದಿಲ್ಲ, ಹುಡುಕ್ತಾನೆ ಇದ್ದೀವಿ. ಆ ದೇವರು ಒಳ್ಳೇದಂತೆ, ಈ ದೇವರು ಒಳ್ಳೇದಂತೆ, ಆ ಮಾರಮ್ಮ ಒಳ್ಳೇದ್ ಮಾಡಳಂತೆ, ಈ ಮಾರಮ್ಮ ಒಳ್ಳೇದ್ ಮಾಡಳಂತೆ. ಹೌದು, ಒಳ್ಳೇದ್ ಮಾಡ್ತಾರೆ. ಆದ್ರೆ ನಿಜ ದೇವರು, ಅಕ್ಕ ಒಂದ್ ಐದ್ ನಿಮಿಷ, ನಿಜ ದೇವರು ನಮ್ಮ ತಾಯಿ ತಂದೆ ಆಗಿದ್ದಾರೆ. ನೋಡಿ, ಒಂದು ಮನೆಯಲ್ಲಿ ನಡೆದಂತ ಘಟನೆ, ನಿಜವಾಗಿ ನಡೆದಿರುವಂತ ಘಟನೆ, ಎಲ್ಲಾರ ಮನೆಯಲ್ಲೂ ನಡೀತಾನೆ ಇದೆ. ತಾಯಿ ತಂದೆಯರನ್ನ ಯಾರು ಪ್ರೀತಿಯಿಂದ ಸಾಕ್ತಾರೋ ಅವ್ರು ಈ ಜಗತ್ತಿನ ಮಹಾ ಪುಣ್ಯವಂತರು, ಅದೃಷ್ಟವಂತರು. ಯಾರು ತಾಯಿ ತಂದೆಯನ್ನ ಸಾಕೋದಿಲ್ವೋ ಅವರಂತ ಪರದೇಶಿಗಳು, ಅವರಂತ ಪಾಪಿಗಳು ಈ ಜಗತ್ತಲ್ಲಿಲ್ಲ. ಒಬ್ಬನೇ ಮಗ, ಗಂಡ ಸತ್ತೋಗಿದ್ದ ಪಾಪ. ತಾಯಿಯ ಮಗನನ್ನ ಪ್ರೀತಿಯಿಂದ ಬೆಳೆಸಿದ್ಲು. ಎಷ್ಟು ಪ್ರೀತಿಯಿಂದ ಅಂದ್ರೆ, ಅವ್ವ ಕೇಳಿಸ್ಕೊಳ್ಳಿ, ನಿಮ್ಮ ಕಣ್ಣಂಚಲ್ಲಿ ನೀರು ಬರುತ್ತೆ. ಗಾರೆ ಕೆಲಸ ಮಾಡ್ತಿದ್ಲು, ಕೈಗಳು ತೂತು ಬಿದ್ದೋಗಿದ್ರು ಕೂಡ ಮಗನಿಗಂತೂ ತನ್ನ ಅನ್ನಕ್ಕೆ ದಾರಿ ಮಾಡಿಕೊಡ್ತಿದ್ಲು. ಮಗ ದಿನೇ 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 ಅವ್ವ ದುಡ್ಕ ಬರ್ತಾಳೆ, ಮಗ ಕುಡ್ದು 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 ಮನೇಲಿ ಬಿದ್ದಿರ್ತಾನೆ. ವಯಸ್ಸಾದ ಜೀವ. ಆ ತಾಯಿ ಯಾರ್ದೋ ಸಹಾಯ ತಗೊಂಡು ಮಗನಿಗೊಂದು ಮದುವೆ ಮಾಡಿದ್ಲು. ಮದುವೆ ಮಾಡಿದ ಮೂರೇ ತಿಂಗಳಿಗೆ ಮಗ ಅಂದ, ಅವ್ವ ನಾನು ನನ್ನ ಹೆಂಡತಿ ಪೇಟೆಗೆ ಹೋಯ್ತೀವಿ, ಅವಳು ಗಾರ್ಮೆಂಟ್ಸ್ಗೆ ಹೋದಳಂತೆ, ನಾನು ಅಷ್ಟೋ ಇಷ್ಟು ಕೆಲಸ ಮಾಡ್ತೀನಿ, ನೀನು ಒಬ್ಳೆ ಊರಲ್ಲಿರವ್ವ. ಇದೊಂದು ಅಭ್ಯಾಸ ಆಗೋಗದ ಈಗ. ನೋಡಿ, ಇರುವ ಜಾಗ ಇಲ್ಲಿ ಸುಖವಾಗಿದ್ರೆ ಪ್ರಪಂಚವೇ ಸುಖವಾಗಿದ್ದಂಗೆ. ಹುಟ್ಟೂರಲ್ಲಿ ನಂಬಿಕೆ ಉಳಿಸ್ಕೊಳ್ದೆ ಹೋದ್ರೆ ನೀ ಯಾವ ಊರಲ್ಲಿ ಹೋದ್ರೂ ನಂಬಿಕೆ ಉಳಿಸ್ಕೊಳಕ್ಕಾಗಲ್ಲ. ವಯಸ್ಸಾದ ಮುದುಕಿ, ಬೇಡ ಕಣಪ್ಪ, ಇರೋನೊಬ್ಬ ಮಗ, ಇಲ್ಲೇ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗೋಣ, ಸುಮ್ಮನಿರಪ್ಪ. ಹೆಂಡ್ತಿ ಮಾತು ಕೇಳಿ ಮಗ ಪೇಟೆಗೆ ಹೋದ. ಸ್ವಲ್ಪ ದಿನ ಆಯ್ತು, ಆ ಸೊಸೆ ಏನ್ ಮಾಡಿದ್ಲು, ಇಲ್ಲ ಯಾವುದೇ ಕಾರಣಕ್ಕೂ ನಿಮ್ಮ ಅವನ ನಮ್ಮ ಮನೆ ಕರ್ಕೊ ಬರೋಂಗಿಲ್ಲ, ನೀನು ಕೂಡ ಹೋಗಂಗಿಲ್ಲ ಅಂತ ತಾಕೀತ್ ಮಾಡ್ಬಿಟ್ಲು.
ನೋಡಿ, ದಿನೇ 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 ಕಳೀತು. ಆ ಮಗ ಕುಡ್ದು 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 ಲಕ್ವಾ ಹೊಡಿತು ಮಗನಿಗೆ, ಸ್ಟ್ರೋಕ್ ಆಗೋಯ್ತು. ಹೆಂಡತಿ ಏನ್ ಮಾಡಿದ್ಲು, ಒಂದಿನ ಎರಡು ದಿನ ನೋಡಿದ್ಲು, ಇವನ್ ಕಾಟ್ಲ ಕಾಟ ತಡಿಕಾಗ್ತಾ ಇಲ್ಲ ಅಂತೇಳಿ ಅವಳೇನ್ ಮಾಡಿದ್ಲು, ಯಾರ ಜೊತೆಲೋ ಕಡ್ದು ಹೊರಟೋದ್ಲು ಗಂಡನ್ ಬಿಟ್ಟು. ನೋಡಿ, ನೆನ್ಪು ಮಾಡ್ಕೊಳ್ಳಿ, ಆಗ ನೆನಪಕ್ ಬಂದವಳೇ ಎತ್ತ ತಾಯಿ. ಮಗ ಕುಂಟ್ಕೊಂಡು ಕುಳ್ಕೊಂಡು ತಾಯಿ ಮನೆಗ್ ಬಂದ. ಅವ್ವಾ, ಅವಳು ನನ್ನನ್ನು ಬಿಟ್ಟು ಹೊರಟೋದ್ಲು ಕಣವ್ವ ಅಂದ. ಇಷ್ಟೇ ಕಣ ಮಗ, ಯಾವತ್ತು ಎಷ್ಟು ದೇವರುಗಳ ಕೈ ಬಿಟ್ರು, ನಿನ್ನ ಹೆಂಡತಿ ಕೈ ಬಿಟ್ರು, ಈ ತಾಯಿ ಕೈ ಬಿಡೋದಿಲ್ಲ ಮಗನೇ, ನಾನು ಇನ್ನೂ ಶಕ್ತಿಯಾಗಿದ್ದೀನಿ, ದುಡಿದು ನೀನ್ ಸಾಕ್ತೀನಿ ಬಪ್ಪ ಅಂತೇಳಿ ಆ ಮಗನನ್ನ ಕರ್ಕೊಬಂದು ಸಾಕುತ್ತಾ ಇದ್ದಾಳೆ. ಈಗ ಯೋಚನೆ ಮಾಡಿ, ತಾಯಿ ತಂದೆಯರನ್ನ ಮರೆತ್ರೆ ನಮ್ಗೆ ಒಳ್ಳೇದಾಗುತ್ತಾ? ಅವ್ರಿಗೆ ಅನ್ನ ಹಾಕ್ತೇ ಹೋದ್ರೆ ಒಳ್ಳೇದಾಗುತ್ತಾ? ನೀವು ಬೇಕಾದ್ರೆ ದೇವ್ರ ಮುಂದ್ಗಡೆ ಕುಂತ್ಕೊಂಡು ಹತ್ತು ನಿಮಿಷ ಪ್ರಾರ್ಥನೆ ಮಾಡಿ, ಮನ್ಸಿಗೆ ನೆಮ್ಮದಿ ಸಮಾಧಾನ ಸಿಗ್ಬೋದೇನೋ. ಆದ್ರೆ ಅಪ್ಪ ಅಮ್ಮನಿಗೆ ಪ್ರೀತಿಯಿಂದ ಒಂದು ತನ್ನ ಹಾಕ್ಬಿಡಿ. ಅವ್ವ ಚೆನ್ನಾಗಿದೀಯಾ, ಅಪ್ಪ ಚೆನ್ನಾಗಿದೀಯಾ, ಏನ್ ಬೇಕಪ್ಪ, ಹಣ್ಣು ಹಂಪಲ ಏನ್ ಬೇಕಪ್ಪ ಅಂತ ಅಪ್ಪನ ಕೇಳಿ ಅವತ್ತಾಗೋ ಆನಂದ ಇದೆಯಲ್ಲ, ಈ ಜಗತ್ತಿನ ಸರ್ವಶ್ರೇಷ್ಠ ಆನಂದಗಳಲ್ಲಿ ಒಂದು. ಅದರಲ್ಲೂ ನಮ್ಮ ಯುವಕ ಮಿತ್ರರು ತಂದೆ ತಾಯಿಗಳನ್ನ ದೂರ ಮಾಡೋದನ್ನು ಬಿಡಬೇಕು, ಅಪ್ಪ ಅಮ್ಮನ್ನ ಚೆನ್ನಾಗಿ ಸಾಕ್ಬೇಕು. ಅದಕ್ಕೆ ಹೇಳ್ತಾರೆ, ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬೇಡ, ಉಪಕಾರ ತೀರಿಸಬೇಕು ಅವ್ರದನ್ನ. ಈ ಮಾತು ತಿಳಿದೂ ನೋಡ. ಅಪ್ಪ, ತಾಯಿ ತಂದೆಯರೇ ಸರ್ವಶಕ್ತ ದೇವರು ನನ್ನ ಪಾಲಿಗೆ, ಅವರ ಪಾದವೇ ಶ್ರೇಷ್ಠ, ಅವರನ್ನ ಚೆನ್ನಾಗಿ ನೋಡೋಣ. ವೃದ್ಧಾಶ್ರಮ ಅನಾಥಾಶ್ರಮಕ್ಕೆ ಬಿಡುವಂತ ಅಭ್ಯಾಸಗಳನ್ನ ನಾವ್ ಇಟ್ಕೋಬಾರ್ದು. ಅವರ ಕಡೆಗಳಿಗೆನಲ್ಲಿ ಅವ್ರಿಗಂತೂ ತನ್ನಾಕಿ ಜೋಪಾನವಾಗಿ ಸಾಕೋಣ. ಯಾಕೆಂದ್ರೆ ನಮಗೆ ತುತ್ತು ಅನ್ನ ಕೊಟ್ಟಂಥವ್ರು, ನಡೆಯೋದಕ್ಕೆ ಕಲಿಸಿದಂಥವ್ರು, ಮಾತಾಡ್ಲಿಕ್ಕೆ ಕಲಿಸಿದಂಥ ಮಹಾನುಭಾವರು ಅವರೇ ದೇವರು. ಏನೆಲ್ಲ ಮರೆತರು ತಮ್ಮ, ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ. ಆ ಆ ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಏನೆಲ್ಲ ಮರೆತರು ತಮ್ಮ. ಕೋಟಿ ಹಣವ ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ಕೋಟಿ ಹಣವ ಗಳಿಸಲು ಬಹುದು, ಮಹಡಿ ಮನೆಯ ಕಟ್ಟಲು ಬಹುದು. ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವುದೇನು? ತಂದೆ ತಾಯಿ ಎನ್ನುವ ಸಿರಿಯು ಬಯಸಿದಾಗ ದೊರಕುವುದೇನು? ಹಡೆದವರೆಂದು ನಗುತ್ತಿರಲದು ನಿನ್ನಯ ಬಾಳಿನ ಸಿರಿ ಸಂಪದವು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಹಣವ ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲು ಬಹುದು. ಹಣವ ಕೊಟ್ಟು ಮಡದಿಯರನ್ನು ಸುಲಭದಲ್ಲಿ ಕೊಳ್ಳಲು ಬಹುದು. ರಾಶಿ ರಾಶಿ ಹಣವನ್ನು ಸುರಿ ಎತ್ತ ತಾಯಿ ದೊರಕುವಳೇನು? ರಾಶಿ ರಾಶಿ ಹಣವನ್ನು ಸುರಿ ಎತ್ತ ತಾಯಿ ದೊರಕುವಳೇನು? ಹಡೆದವರೆದುರು ಸಿರಿ ಸಂಪದವು ನಶ್ವರವೆಂಬುದನ್ನೇ ಮರಿಬ್ಯಾಡ.
ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ನಿನಗೆ ಜನ್ಮ ಕೊಟ್ಟಳು ತಾಯಿ, ನಿನಗೆ ಜನ್ಮ ಕೊಟ್ಟ ತಂದೆ, ನಿನಗೆ ಜನ್ಮ ಕೊಟ್ಟಳು ತಾಯಿ, ನಿನಗೆ ಜನ್ಮ ಕೊಟ್ಟ ತಂದೆ, ಅನ್ನ ಬಟ್ಟೆ ವಿದ್ಯೆಯ ನೀಡಿ ಬೆಳೆಸಿದವರೇ ತಾಯಿ ತಂದೆ, ಅನ್ನ ಬಟ್ಟೆ ವಿದ್ಯೆಯ ನೀಡಿ ಬೆಳೆಸಿದವರೇ ತಾಯಿ ತಂದೆ. ಅಕ್ಕರೆಯಿಂದ ಅಕ್ಷರ ಕಲಿಸಿ ನಿನ್ನನ್ನು ಜಗಕ್ಕೆ ತಂದವರಿವರು. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡು. ಅನ್ನ ತಿನ್ನಿಸಿದವರವರು, ನಡೆಯೋದನ್ನ ಕಲಿಸಿದವರವರು, ಮಾತಾಡೋದನ್ನ ಕಲಿಸಿದವರವರು, ಜೀವನದ ಆ ದಾರಿಯನ್ನು ಹುಡುಕಿಕೊಟ್ಟವರು ತಾಯಿ ತಂದೆ. ಅವರನ್ನ ಕಡೆಗಳಿಗೆನಲ್ಲಿ ಅವ್ರಿಗೆ ಶಕ್ತಿ ಇಲ್ಲ, ವಯಸ್ಸಾಯಿತು ಅಂತೇಳಿ ಅವರನ್ನ ದೂರ ಮಾಡಿದ್ರೆ ಆ ಭಗವಂತ ನಮ್ಮನ್ನು ಯಾವತ್ತೂ ಒಳ್ಳೇದು ಮಾಡೋದಿಲ್ಲ, ಯಾವತ್ತೂ ಒಳ್ಳೇದು ಮಾಡೋದಿಲ್ಲ. ಅದಕ್ಕಾಗಿ ನೋಡಿ, ತಾಯಿ ತಂದೆಯನ್ನ ಎಷ್ಟು ಪ್ರೀತಿಸಬೇಕು ಅನ್ನೋದು ಈ ಮಕ್ಕಳು ತೋರಿಸ್ತಾ ಇದ್ದಾರೆ. ಬದುಕಿದ್ದಾಗ್ಲೂ ಅವರ ಸೇವೆ ಮಾಡಿದ್ರು, ಸತ್ತ ಮೇಲೂ ಕೂಡ ಅವರ ಒಂದು ಸ್ಮರಣೆಯನ್ನ, ಅವ್ರು ಯಾವತ್ತು ಜೀವಂತವಾಗಿದ್ದಾರೆ ಅನ್ನೋ ನಂಬಿಕೆ ಮೇಲೆ ಆ ಮಕ್ಕಳು ಅವರನ್ನ ಕೊಂಡಾಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಅಷ್ಟೇ, ತಾಯಿ ತಂದೆ ಬದುಕಿರುವಾಗಲೇ ಅವರ ಪಾದಕ್ಕೊಂದು ನಮಸ್ಕಾರ ಮಾಡಿ. ದೇವ್ರಿಗೋಗಿ ಗಂಧದ ಕಡ್ಡಿ ಹಚ್ಬಿಟ್ರೆ ನಿಮ್ಗೆ ಪುಣ್ಯ ಬರ್ತದೆ ಅನ್ನೋದೆಲ್ಲ ಸುಮ್ಮನೆ ಭ್ರಮೆ ಅದು. ದೇವ್ರು ಯಾವತ್ತೂ ನಮ್ಮನ್ನು ಕಾಪಾಡೋದಕ್ಕೆ ಇರೋದು. ದೇವ್ರು ಒಂದಿನ ದೀಪ ಹಚ್ಚಲಿಲ್ಲ ಅಂದ್ರೆ ದೇವ್ರೇನು ಕೋಪ ಮಾಡ್ಕೊಳ್ಳಲ್ಲ. ಆದ್ರೆ ಅಪ್ಪನ್ಗೊಂತು ಅನ್ನ ಹಾಕ್ಲಿಲ್ಲ ಅಂದ್ರೆ ಕೋಪ ಮಾಡ್ಕತಾನ ದೇವ್ರು. ಅವನ್ಗೊಂತು ಅನ್ನ ಹಾಕ್ಲಿಲ್ಲ ಅಂದ್ರೆ ಕೋಪ ಮಾಡ್ಕೊಳ್ತಾನೆ.
ಎಲ್ಲಾ ಕಡೆ ಮಗ ಸೊಸೆ ಹೋಗ್ತಾರೆ, ಹಬ್ಬ ಹರಿದಿನ ಊಟ ತಿಂಡಿಗೆ ಹೋಗ್ತಾರೆ. ಆದ್ರೆ ಮನೇಲಿ ಅವೆರಡು ಜೀವನ ಬಿಟ್ಬಿಟ್ಟು ಹೋಯ್ತಾರೆ. ಅವ್ವ, ಹುಳ್ಳಿಕಾಳು ಪೆಸರು ಮುದ್ದೆ ಮಾಡಿ ಮಡಗಿವ್ನಿ, ಅಪ್ಪನೇ ನೀನು ಉಂಡ್ಬಿಟ್ಟು ಆ ದನಿಗೆ ಹುಲ್ಲಾಕೊಂಡು ನೀರು ತೋರ್ಸ್ಕೊಂಡು ಕೂತಿರ್ರಿ ಮನೆ ಹತ್ರ. ಅವ್ರಿಗೆ ಅವ್ರಿಗೊಂದು ಮನ್ಸಿಲ್ವವ್ವ? ಅವ್ರಿಗೂ ತಿರ್ಗಾಡ್ಬೇಕನ್ನೋ ಆಸೆ ಇಲ್ವಾ? ಒಂದಿನ ಅವ್ರನ್ನೂ ಕರ್ಕೊಂಡೋಗಿ ಅವ್ರಿಗೂ ಪ್ರಕೃತಿಯನ್ನ ತೋರಿಸಿ ನಿಮ್ಮ ಜೊತೆ ಅವರು ಸಂತೋಷ ಪಡ್ಲಿ. ಯಾಕೆಂದ್ರೆ ಈಗ ಅವರು ಹಿರಿಯರಾದ್ರೂ ಕೂಡ ಮಗುವಿನಂತಾಗಿದ್ದಾರೆ, ಮಗುವಿನಂತ ಮನಸ್ಸನ್ನಾಗಿದ್ದಾರೆ. ಅವರ ಪಾದಕ್ಕೆ ನಾವೆಲ್ಲ ಕೋಟಿ ಕೋಟಿ ನಮಸ್ತೆಗಳನ್ನ ಶರಣನ್ನ ಹೇಳೋಣ ಎಂಬುದಾಗಿ ತಾಯಿ ತಂದಿರ ಸೇವೆ ಅನುಗಾಲ ಎಂಬುದನ್ನ ಮರೆಯಬಾರದು.